ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರಲ್ಲಿ ಬರ್ತಕ್ಕಂಥ political science D S C nine. ಇಲ್ಲಿ ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆಗಳು, ಫಿಕ್ಸ್ ಆಗಿ ಬರುವಂಥ ಪ್ರಶ್ನೆಗಳೇನಪ್ಪ ಅಂತಂದ್ರೆ ಹದಿನೈದು ಅಂಕದ ಪ್ರಶ್ನೆಗಳಾಗಿರ್ತವೆ ಅಥವಾ ಹತ್ತು ಅಂಕದ ಪ್ರಶ್ನೆಗಳು ಸಹ ಆಗಿರ್ತವೆ. ಇಲ್ಲಿ ಯಾವ ರೀತಿಯಾದಂಥ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂತಕ್ಕಂಥದ್ದು ನಾವು ಇವತ್ತು ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಮೊದಲನೇ ಪ್ರಶ್ನೆ ಏನು ಕೇಳಿದ್ರಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಅರ್ಥ, ಸ್ವರೂಪ ಮತ್ತು ವ್ಯಾಪ್ತಿ ಅಂತಕ್ಕಂಥದ್ದು ಏನಾದರೂ ಕೇಳಿದ್ರಪ್ಪ ಅಂತಂದ್ರೆ ಅಲ್ಲಿ ಏನು ಬರೀಬೇಕಪ್ಪ ಅಂತಂದ್ರೆ ಮೊದಲನೇದಾಗಿ ಏನು ನೀವು ಪೀಠಿಕೆ ಹಾಕಲಾರೆ ಮೊದಲ ಬರೀಬಾರ್ದು. ಮೊದಲನೇದಾಗಿ ನೀವು ಪೀಠಿಕೆ ಅಂತಕ್ಕಂಥ ಹಾಕಬೇಕು. ನೆಕ್ಸ್ಟ್ ಅದರ ಅರ್ಥವನ್ನು ಬರೀಬೇಕು. ಕೆಳಗಡೆ ಸ್ವರೂಪ ಇದ್ದರೆ ಸ್ವರೂಪ ಬರ್ರಿ, ವ್ಯಾಪ್ತಿ ಇದ್ದರೆ ವ್ಯಾಪ್ತಿ ಬರ್ರಿ. ಇದರದ್ದು ಸ್ವರೂಪ ಅಂತಕ್ಕಂಥದ್ದು ಐತಿ. ಸ್ವರೂಪ ಅಪ್ಪ ಅಂತಂದ್ರೆ ಮೊದಲನೇದಾಗಿ ಚಲನಶೀಲ ಜಾಗತಿಕ ರಾಜಕೀಯದ ಅಧ್ಯಯನ ಅಂತಕ್ಕಂಥದ್ದು ಮೊದಲನೇ ಸ್ವರೂಪ. ಎರಡು, ಬಹುಶಾಸ್ತ್ರೀಯ ಅಧ್ಯಯನಕ್ಕೆ ಆಸ್ಪದ, ರಾಷ್ಟ್ರದ ಹಿತಾಸಕ್ತಿ ಮತ್ತು ಶಕ್ತಿಗೆ ಮಹತ್ವ, ಜಾಗತಿಕ ಸವಾಲುಗಳಿಗೆ ಆದ್ಯತೆ, ಕೊನೆಯದಾಗಿ ವಿಶ್ಲೇಷಣಾತ್ಮಕ ಮತ್ತು ಪ್ರಾಯೋಗಿಕ ವಿಧಾನಗಳಿಗೆ ಒಲವು ಅಂತಕ್ಕಂಥದ್ದು ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಸ್ವರೂಪದಲ್ಲಿ ಬರ್ತಕ್ಕಂಥ ಈ ಒಂದು ಸ್ವರೂಪಗಳು. ಇನ್ನು ಅದೇ ರೀತಿಯಾದಂಥ ಅದರ ವ್ಯಾಪ್ತಿ ಅಂತಕ್ಕಂಥದ್ದು ನೋಡೋದಾದ್ರೆ, ಅಂತಾರಾಷ್ಟ್ರೀಯ ಸಂಬಂಧಗಳ ವ್ಯಾಪ್ತಿ ಅಂತಕ್ಕಂಥ ನೋಡೋದಾದ್ರೆ ರಾಷ್ಟ್ರಗಳ ರಾಜ್ಯಗಳ ವ್ಯವಸ್ಥೆ ಅಂತಕ್ಕಂಥದ್ದು ಮೊದಲನೇದಾಗಿ, ಎರಡು ರಾಷ್ಟ್ರೀಯ ಹಿತಾಸಕ್ತಿಗಳು, ಮೂರು ರಾಷ್ಟ್ರೀಯ ಶಕ್ತಿ, ನಾಲ್ಕು ವಿದೇಶಾಂಗ ನೀತಿ, ಐದು ಆರ್ಥಿಕ ಸಾಧನಗಳು, ಆರು ಜಾಗತಿಕ ಮತ್ತು ಪ್ರಾದೇಶಿಕ ಸಂಸ್ಥೆಗಳು, ಏಳು ರಾಷ್ಟ್ರೀಯೇತರ ಪಾತ್ರಧಾರಗಳು, ಎಂಟು ಸಿದ್ಧಾಂತಗಳು, ಒಂಬತ್ತು ಜಾಗತಿಕ ಸವಾಲುಗಳು, ಹತ್ತು ವಿವಿಧ ಪರಿಕಲ್ಪನೆಗಳು, ಇನ್ನು ಕೊನೆಯದಾಗಿ ಉಪಸಂಹಾರ. ಇಲ್ಲೇನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಅರ್ಥ ಬರಿತೀರಿ, ಸ್ವರೂಪ ಬರಿತೀರಿ, ವ್ಯಾಪ್ತಿ ಬರಿತೀರಿ. ಇವೆಲ್ಲ ಪಾಯಿಂಟ್ಸ್ ಇರ್ತಾವೆ. ಪಾಯಿಂಟ್ಸ್ಗಳೇನಪ್ಪ ಅಂತಂದ್ರೆ ನೀವು ಮೊದಲು ಹಾಕಬೇಕಾಗ್ತೈತಿ. ಮೊದಲು ಹಾಕಿ ನೀವು ಅದ್ರ ಕೆಳಗೆ ಏನಪ್ಪ ಅಂತಂದ್ರೆ ಸ್ಟಾರ್ ಹಾಕೋತ ಹೋಗಿ ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ವಿವರಣೆ ಕೊಡ್ಕೋತ ಹೋದ್ರಪ್ಪ ಅಂತಂದ್ರೆ ಫಿಕ್ಸ್ ಆಗಿ ನಿಮ್ಗೆ ಹದಿನೈದು ಅಂಕಗಳು ದೊರಿತಾವ. ಇನ್ನು ಎರಡನೇ ಪ್ರಶ್ನೆ ಅಂದ್ರೆ ಮೂರನೇದಾಗಿ ನೋಡೋದಾದ್ರೆ ಒಂದು ಶೈಕ್ಷಣಿಕ ಶಾಸ್ತ್ರವಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳ ಅಭಿವೃದ್ಧಿಯನ್ನು ವಿವರಿಸಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ರೆ ಅಲ್ಲಿ ಏನಪ್ಪ ಅಂತಂದ್ರೆ ನಾಲ್ಕು ಪಾಯಿಂಟ್ಗಳಿದ್ದಾವೆ. ಆಗಳ ಪಾಯಿಂಟ್ಗಳನ್ನು ಹಾಕಿ ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಟ್ಟಿದ್ರಪ್ಪ ಅಂತಂದ್ರೆ ನಿಮಗೆ ಹತ್ತು ಅಂಕಗಳು ನಿಮ್ಗೆ ದೊರಿತಾವೆ. ಮೊದಲನೇದಾಗಿ ಪಾಯಿಂಟ್ ಅಂದ್ರೆ ರಾಯಭಾರಕ ಇತಿಹಾಸದ ಹಂತ ಅಂತಕ್ಕಂಥದ್ದೈತಿ. ಎರಡು ಪ್ರಚಲಿತ ಘಟನೆಗಳ ಹಂತ ಅದ. ಮೂರು ಕಾನೂನಾತ್ಮಕ ಹಾಗೂ ಸಾಂಸ್ಥಿಕ ಹಂತ. ನಾಲ್ಕು ಮಹಾಯುದ್ಧೋತ್ತರ ಹಂತ ಅಂತಕ್ಕಂಥದ್ದು. ನಾಲ್ಕು ಹಂತಗಳೇನೆಂದ್ರೆ ಈ ಒಂದು ಶೈಕ್ಷಣಿಕ ಶಾಸ್ತ್ರವಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳ ಅಭಿವೃದ್ಧಿಯಲ್ಲಿ ಏನಪ್ಪ ಅಂತಂದ್ರೆ ಒಳಗೊಂಡಿರುವಂಥ ಅಂಶಗಳಾಗಿರ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ ನೋಡೋದಾದರೆ ಮೊದಲ ವಿಶ್ವಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳು. ಇದು ಮೊದಲನೇ ವಿಶ್ವಯುದ್ಧ ಅಥವಾ ಎರಡನೇ ವಿಶ್ವಯುದ್ಧ ಎರಡರಲ್ಲಿ ಏನಪ್ಪ ಅಂದ್ರೆ ಒಂದು ಪ್ರಶ್ನೆ ಹದಿನೈದು ಅಂಕ ಅಥವಾ ಹತ್ತು ಅಂಕಕ್ಕೆ ಫಿಕ್ಸ್ ಆಗಿ ಬರುವಂಥ ಕ್ವಶನ್ಗಳಾಗಿರ್ತೈತಿ. ಅಲ್ಲಿ ಸತ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ನೀವು ಪೀಠಿಗೆ ಹಾಕ್ಲಾರೆ ಬರಿಬಾರ್ದು. ಮೊದಲನೇದಾಗಿ ಪೀಠಿಗೆ ಹಾಕಿರಿ, ಅದರದ್ದು ಏನು ಕಾರಣವಿದೆ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಕಾರಣ ಒಂದೊಂದಾಗಿ ಮೊದಲು ಏನಂದ್ರೆ ನೋಡ್ಕೊತ ಹೋಗೋಣ. ಆಕ್ರಮಣಕಾರಿ ರಾಷ್ಟ್ರೀಯತೆ ಅಂತಕ್ಕಂಥ ಮೊದಲನೇ ವಿಶ್ವಯುದ್ಧಕ್ಕೆ ಕಾರಣ ಅದ.
ಎರಡು ವಸಾಹತು ಪೈಪೋಟಿ, ಮೂರು ಜರ್ಮನಿಯ ಮಹತ್ವಾಕಾಂಕ್ಷೆ, ನಾಲ್ಕು ಗಡಿ ವಿವಾದಗಳು, ಐದು ಗುಪ್ತ ಮೈತ್ರಿಕೂಟಗಳು, ಆರು ಶಸ್ತ್ರಾಸ್ತ್ರ ಸ್ಪರ್ಧೆ, ಏಳು ಅಂತಾರಾಷ್ಟ್ರೀಯ ಸಂಘಟನೆಯೊಂದರ ಕೊರತೆ, ಎಂಟು ತತ್ಕ್ಷಣದ ಕಾರಣಗಳು. ಇವೆಂಟು ಪಾಯಿಂಟ್ ಏನಂದ್ರೆ ಈ ಕಾರಣಗಳಾಗಿರ್ತಾವೆ. ಯಾವುದ್ರದ್ದು ಮೊದಲ ವಿಶ್ವಯುದ್ಧದ ಕಾರಣಗಳಾಗಿರ್ತಾವೆ. ಅದು ಅದೇ ಕೂಡ ಪರಿಣಾಮಗಳು ಸದಾ ಕೇಳಿದ್ರಪ್ಪ ಅಂತಂದ್ರೆ ಅದ್ರ ಬಗ್ಗೆ ಮೊದಲನೇದು ರಾಜಕೀಯ ಪರಿಣಾಮಗಳು, ಸಾಮಾಜಿಕ ಪರಿಣಾಮಗಳು, ಆರ್ಥಿಕ ಪರಿಣಾಮ. ಈ ಮೂರು ಪರಿಣಾಮಗಳೇನಪ್ಪ ಅಂತಂದ್ರೆ ಈ ಒಂದು ವಿಶ್ವಯುದ್ಧದ ಒಂದು ಮೊದಲನೇ ವಿಶ್ವಯುದ್ಧದ ಕಾರಣಗಳು ಹಾಗೂ ಪರಿಣಾಮಗಳಾಗಿರ್ತದೆ ಅಂತಕ್ಕಂಥದ್ದು. ಇದೇನಾದ್ರೂ ಕೇಳಿದ್ರಪ್ಪ ಅಂತಂದ್ರೆ ಫಿಕ್ಸ್ ಆಗಿ ಬರುವಂಥ ಕ್ವಶನ್ ಆಗಿರ್ತೈತಿ. ಇನ್ನು ಅದೇ ರೀತಿ ದ್ವಿತೀಯ ವಿಶ್ವಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳು ಅಂತಕ್ಕಂಥದ್ದು ಕೇಳಿದ್ರೆ ಇಲ್ಲೇನಂದ್ರೆ ಮೊದಲನೇದಾಗಿ ಪೀಠಿಗೆ ಹಾಕಬೇಕು. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಕಾರಣಗಳಂತಕ್ಕಂಥದ್ದು ನೋಡಿ. ಮೊದಲೇ ಕಾರಣ ಅಂದ್ರೆ ವರ್ಸೆಲ್ಸ್ ಒಪ್ಪಂದದ ದೋಷಗಳು, ಎರಡು ರಾಷ್ಟ್ರಗಳ ಸಂಘದ ವೈಫಲ್ಯತೆ, ಮೂರು ಸರ್ವಾಧಿಕಾರಗಳ ಏಳಿಗೆ, ನಾಲ್ಕು ಸೈದ್ಧಾಂತಿಕ ಹೋರಾಟಗಳು, ಐದು ಅಮೇರಿಕಾದ ತಟಸ್ಥೆ, ಏಳು ತತ್ಕ್ಷಣದ ಕಾರಣ. ಅದೇ ರೀತಿ ಅದರ ಪರಿಣಾಮಗಳು ನೋಡೋದಾದರೆ ಅಪಾರ ಜೀವ ಮತ್ತು ಆಸ್ತಿಯ ನಾಶ, ನಿರಂಕುಶ ಆಳ್ವಿಕೆಯ ಅಂತ್ಯ, ವಸಾಹತು ಅಥವಾ ಸಾಮ್ರಾಜ್ಯಶಾಹಿತ್ವದ ನಾಶ, ರಾಷ್ಟ್ರೀಯ ಚಳುವಳಿಗಳ ಬಲವರ್ಧನೆ, ಶೀತಲ ಸಮರದ ಉದಯ, ವಿಶ್ವಸಂಸ್ಥೆಯ ಸ್ಥಾಪನೆ. ಇವೆಲ್ಲ ಏನಪ್ಪ ಅಂತಂದ್ರೆ ದ್ವಿತೀಯ ಮಹಾವಿಶ್ವಯುದ್ಧಕ್ಕೆ ಪರಿಣಾಮಗಳು ಹಾಗೂ ಕಾರಣಗಳಾಗಿರ್ತವೆ. ಇನ್ನು ಐದನೇ ಪ್ರಶ್ನೆ ನೋಡೋದಾದರೆ ಶೀತಲ ಸಮರದ ಅರ್ಥ ಕೇಳ್ತಾರೆ, ಕಾರಣಗಳು ಕೇಳ್ತಾರೆ ಹಾಗೂ ಪರಿಣಾಮಗಳು ಕೇಳ್ತಾರೆ. ಇಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಇಲ್ಲಿ ಕೂಡ ಏನಂದ್ರೆ ಮೊದಲು ಪೀಠಿಗೆ ಹಾಕಿ ಬರೀಬೇಕು, ನೆಕ್ಸ್ಟ್ ಅದರ ಅರ್ಥ ಬರೀಬೇಕು, ಅದಾದ ಬಳಿಕ ಕಾರಣಗಳು ನೋಡಬೇಕು. ಕಾರಣಗಳಪ್ಪ ಅಂತಂದ್ರೆ ಮೊದಲನೇದಾಗಿ ಸೈದ್ಧಾಂತಿಕ ಸಂಘರ್ಷ ಅದ, ಎರಡು ಶಸ್ತ್ರಾಸ್ತ್ರ ಸ್ಪರ್ಧೆ ಅದ, ಮೂರು ಪರಸ್ಪರ ಸಂಶಯ, ನಾಲ್ಕು ಅಲ್ಪ ಯಾಲ್ಟಾ ಸಮ್ಮೇಳನದ ಸ ತತ್ವಗಳ ಉಲ್ಲಂಘನೆ, ಪರಸ್ಪರ ವಿರೋಧಾತ್ಮಕ ಪ್ರಚಾರ, ಸೋವಿಯತ್ ರಷ್ಯಾದಿಂದ ನಿರಂತರ ವೇಟು ವೇಟು ಅಧಿಕಾರದ ಬಳಕೆ ಅಂತಕ್ಕಂಥ ಕಾರಣಗಳು. ಅದೇ ರೀತಿ ಪರಿಣಾಮಗಳನ್ನು ನೋಡೋದಾದ್ರೆ ಎರಡು ಶಕ್ತಿ ಬಣಗಳ ಸೃಷ್ಟಿ, ಮಿಲಿಟರಿ ಕೂಟಗಳ ರಚನೆ, ಅಲಿಪ್ತ ಚಳುವಳಿಯ ಉದಯ, ವಿಶ್ವಾಸ ಸಂಸ್ಥೆಯ ಕಾರ್ಯಾಚರಣೆಗೆ ಧಕ್ಕೆ, ಶಸ್ತ್ರ ನಿಯಂತ್ರಣ ಹಾಗೂ ನಿಶಸ್ತ್ರೀಕರಣದ ವೈಫಲ್ಯತೆಗಳು ಅಂತಕ್ಕಂಥ ಈ ಶೀತಲ ಸಮರದ ಅರ್ಥ, ಕಾರಣಗಳು, ಪರಿಣಾಮಗಳಾದವು. ಇನ್ನೇನಂದ್ರೆ ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಹಿತಾಸಕ್ತಿಯ ಅರ್ಥ ಮತ್ತು ರಾಷ್ಟ್ರೀಯ ಹಿತಾಸಕ್ತಿ ಉತ್ತೇಜಿಸುವ ಸಾಧನಗಳು ಅಂತ ಕೇಳಿದ್ರೆ ಪೀಠಿಕೆ, ಅರ್ಥ, ಸಾಧನಗಳು ಅಂತ ಹಾಕಿ ಸ್ಟಾರ್ ಹಾಕೊಂತ ಹೋಗ್ಬೇಕು. ರಾಯಭಾರಕ ಸಂಧಾನ, ಪ್ರಚಾರ, ಆರ್ಥಿಕ ನೆರವು, ಮೈತ್ರಿಕೂಟಗಳು, ಬಲ ಪ್ರಯೋಗ, ಸಾಮೂಹಿಕ ಭದ್ರತೆ, ಮಿಲಿಟರಿ ಬಲದ ಪ್ರದರ್ಶನ, ಧರ್ಮ ಅಂತಕ್ಕಂಥ ಇಷ್ಟು ಪಾಯಿಂಟ್ ಏನಂದ್ರೆ ಸಾಧನಗಳಾಗಿರ್ತವೆ.
ಇನ್ನು ನೆಕ್ಸ್ಟ್ ರಾಷ್ಟ್ರೀಯ ಶಕ್ತಿಯ ಅರ್ಥ ಮತ್ತು ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು ಅಂತಕ್ಕಂಥದ್ದು. ಇಲ್ಲಿ ಕೂಡ ಅರ್ಥಕ್ಕಂತ ನೋಡೋದಾದರೆ ಮೂಲಾಂಶಗಳಂದ್ರೆ ಮೊದಲನೇದು ಭೌಗೋಳಿಕ ಅಂಶಗಳು, ನೈಸರ್ಗಿಕ ಸಂಪನ್ಮೂಲಗಳು, ತಂತ್ರಜ್ಞಾನ, ಜನಸಂಖ್ಯೆ, ಆರ್ಥಿಕ ಅಭಿವೃದ್ಧಿ, ಸೈನಿಕ ಸಿದ್ಧತೆ, ಸಿದ್ಧಾಂತ, ರಾಷ್ಟ್ರೀಯ ಗುಣ ಮತ್ತು ಮನೋಧೋರಣೆ ಅಂತಕ್ಕಂಥ ಇದು ಮೂಲಾಂಶಗಳು. ಇನ್ನು ಅದರ ಬಗ್ಗೆ ಮಿತಿಗಳಂತಕ್ಕಂಥದ್ದು ಕೇಳಿದ್ರೆ ಶಕ್ತಿ ಸಮತೋಲನ, ಅಂತಾರಾಷ್ಟ್ರೀಯ ಕಾನೂನು, ಅಂತಾರಾಷ್ಟ್ರೀಯ ನೈತಿಕತೆ, ಜಾಗತಿಕ ಸಾರ್ವಜನಿಕ ಅಭಿಪ್ರಾಯ, ಜಾಗತಿಕ ಮತ್ತು ಪ್ರಾದೇಶಿಕ ಸಂಘಟನೆಗಳು, ಸಾಮೂಹಿಕ ಭದ್ರತೆ, ನಿ ನಿಶಸ್ತ್ರೀಕರಣ ಮತ್ತು ಶಾಸ್ತ್ರ ನಿಯಂತ್ರಣ ಅಂತಕ್ಕಂಥ ಇದೊಂದು ಮೂಲಗಳು ಮತ್ತು ಮೂಲಾಂಶಗಳು ಅಂತಕ್ಕಂಥದ್ದು ಈ ಒಂದು ರಾಷ್ಟ್ರೀಯ ಶಕ್ತಿದ್ದು. ಇನ್ನು ನೆಕ್ಸ್ಟ್ ಕ್ವಶನ್ ಅಂದ್ರೆ ಶಕ್ತಿ ಸಮತೋಲನದ ಸ್ವರೂಪ ಮತ್ತು ವಿಧಾನಗಳು ಅಂತಕ್ಕಂಥದ್ದು ಕೇಳಿದ್ರೆ ಇಲ್ಲಿ ಮೊದಲನೇದಾಗಿ ಸ್ವರೂಪ ಅಂತಕ್ಕಂಥದ್ದು ನೋಡೋದಾದರೆ ಭಾಗಶಃ ಸಮತೋಲನದಿಂದ ಕೂಡಿದೆ. ಎರಡು, ತಾತ್ಕಾಲಿಕ ಮತ್ತು ಅಸ್ಥಿರವಾದದ್ದು. ಮೂರು, ಸ್ವಾಭಾವಿಕವಾಗಿರದೆ ಸಾಧಿಸಲ್ಪಟ್ಟಿದೆ. ನಾಲ್ಕು, ಯಥಾಸ್ಥಿತಿಯ ಪರವಾದದ್ದು. ಇವತ್ತು ಶಕ್ತಿಯ ಸಮತೋಲನದ ಮಾಪನ, ಶಾಂತಿಯ ಸಾಧನವಲ್ಲ, ರಾಷ್ಟ್ರೀಯ ಹಿತಾಸಕ್ತಿಯ ಆಧಾರ ಅಂತಕ್ಕಂಥ ಇದು ಸ್ವರೂಪ. ಅದೇ ವಿ ವಿಧಾನಗಳು ಅಂತಕ್ಕಂಥದ್ದು ಕೇಳಿದ್ರೆ ಮೊದಲೇದು ಪರಿಹಾರ, ಮೈತ್ರಿಕೂಟ ಮತ್ತು ಪ್ರತಿ ಮೈತ್ರಿಕೂಟಗಳು, ಹಸ್ತಕ್ಷೇಪ ಮಾಡುವುದು ಮತ್ತು ಮಾಡದಿರುವುದು, ಒಡೆದು ಆಳುವ ನೀತಿಯಾಗಿರ್ಬೋದು, ತಡೆ ರಾಜ್ಯದ ಸೃಷ್ಟಿ, ಶಾ ಶಾಸ್ತ್ರೀಯಕರಣ ಮತ್ತು ನಿಶಸ್ತ್ರೀಕರಣ, ಸಮತೋಲನಕಾರಕ ಉಪಸ್ಥಿತಿ ಅಂತಕ್ಕಂಥ ಶಕ್ತಿ ಸಮತೋಲನ ಸ್ವರೂಪ ಹಾಗೂ ವಿಧಾನಗಳದು. ಇನ್ನು ಒಂಬತ್ತನೇ ಪ್ರಶ್ನೆ ರಾಷ್ಟ್ರೀಯ ಹಿತಾಸಕ್ತಿ ಪ್ರಕಾರಗಳು ಅಂತಕ್ಕಂಥದ್ದು ಕೇಳಿದ್ರೆ ಮೊದಲನೇದು ಪ್ರಾಥಮಿಕ ಹಿತಾಸಕ್ತಿ, ಮಾಧ್ಯಮಿಕ ಹಿತಾಸಕ್ತಿ, ಶಾಶ್ವತ ಹಿತಾಸಕ್ತಿ, ಅಸ್ಥಿರ ಹಿತಾಸಕ್ತಿ, ನಿರ್ದಿಷ್ಟ ಹಿತಾಸಕ್ತಿ, ಸಾಮಾನ್ಯ ಹಿತಾಸಕ್ತಿ. ಇವೆಲ್ಲಗಳ ಪಾಯಿಂಟ್ ಹಾಕಿ ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಟ್ಟರೆ ನಿಮಗೆ ಅಂಕಗಳು ದೊರೀತವೆ. ಹತ್ತನೇದಾಗಿ ರಾಷ್ಟ್ರೀಯ ಹಿತಾಸಕ್ತಿಯ ಮೂಲಾಂಶಗಳು. ಮೊದಲನೇದು ಅಸ್ಮಿತ, ಶಾಂತಿ, ಭದ್ರತೆ, ಆರ್ಥಿಕ ಸಮೃದ್ಧಿ, ಶಕ್ತಿ, ಸಿದ್ಧಾಂತ, ದೇಶದ ಘನತೆ. ಇನ್ನು ರಾಷ್ಟ್ರೀಯ ಶಕ್ತಿಯ ರೂಪಗಳು ಯಾವಪ್ಪ ಅಂತಂದ್ರೆ ಮೊದಲನೇದು ಸೈನಿಕ ಶಕ್ತಿ, ಆರ್ಥಿಕ ಶಕ್ತಿ, ಮಾನಸಿಕ ಶಕ್ತಿ ಅಂತಕ್ಕಂಥ ಮೂರು ಏನಪ್ಪ ಅಂತಂದ್ರೆ ಈ ಒಂದು ರಾಷ್ಟ್ರೀಯ ಶಕ್ತಿಯು ಮೂರು ಪ್ರಮುಖ ರೂಪಗಳಾಗಿರ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ ರಾಷ್ಟ್ರೀಯ ಶಕ್ತಿಯ ಮೌಲ್ಯಮಾಪನ ಯಾವ ರೀತಿಯಾದಂಥ ಮೌಲ್ಯಮಾಪನ ಇದಾವೆ ಅಂತಕ್ಕಂಥ ನೋಡೋದಾದರೆ ಮೊದಲನೇದು ಸಾಪೇಕ್ಷಕತೆ, ಗುಣಾತ್ಮಕತೆ, ಪರಸ್ಪರಾವಲಂಬನೆ, ಸಂಪನ್ಮೂಲಗಳ ಬಳಕೆಯ ಆ ಸಾಮರ್ಥ್ಯ, ಚಲನಶೀಲ ಸ್ವರೂಪ, ಸಿದ್ಧತೆ, ನೈಜತೆ ಮತ್ತು ಸಂಭವನೀಯತೆ ಅಂತಕ್ಕಂಥ ಈ ಒಂದು ರಾಷ್ಟ್ರೀಯ ಶಕ್ತಿಯ ಮೌಲ್ಯಮಾಪನಗಳು.
ಇನ್ನು ಹದಿಮೂರನೇ ಪ್ರಶ್ನೆ, ಶಸ್ತ್ರಾಸ್ತ್ರ ಸ್ಪರ್ಧೆಯ ಪರಿಣಾಮಗಳು. ಈ ಶಸ್ತ್ರಾಸ್ತ್ರ ಸ್ಪರ್ಧೆಯ ಪರಿಣಾಮ ಏನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಗೆ ಧಕ್ಕೆ ಹಾಕದೆ, ರಾಷ್ಟ್ರಗಳ ನಡುವೆ ಉದ್ವಿಗ್ನತೆ, ಆರ್ಥಿಕ ಪ್ರಗತಿಗೆ ತೊಡಕು, ವೈವಿಧ್ಯಮಯ ಸವಾಲುಗಳಿಗೆ ಹಾದಿ, ಯುದ್ಧ ಸಾಧ್ಯತೆ ಹೆಚ್ಚಳ, ಶಸ್ತ್ರ ನಿಯಂತ್ರಣದ ನಿಶಸ್ತ್ರೀಕರಣಕ್ಕೆ ಆಸ್ಪದ ಅಂತಕ್ಕಂಥ ಪರಿಣಾಮಗಳು. ಇನ್ನು ಹದಿನಾಲ್ಕನೇ ಪ್ರಶ್ನೆ, ವಿವಾದಗಳ ಶಾಂತಿಯುತ ಇತ್ಯರ್ಥದ ಸಂಧಾನಗಳು ಅಂದ್ರೆ ವಿಧಾನಗಳು ಅಂತ ಯಾವ್ಯಾವಪ್ಪ ಅಂತಂದ್ರೆ ಮೊದಲನೇದು ಸಂಧಾನ, ಎರಡು ಮಧ್ಯಸ್ಥಿಕೆ, ಮೂರು ವಿಚಾರಣೆ, ನಾಲ್ಕು ರಾಜಿ ಒಪ್ಪಂದ, ಐದು ನ್ಯಾಯ ಪಂಚಾಯಿತಿ, ಆರನೇದಾಗಿ ನ್ಯಾಯ ನಿರ್ಣಯ. ಇನ್ನು ಕೊನೆಯದಾಗಿ ಜಾಗತಿಕ ವ್ಯವಸ್ಥೆಯ ಮೂರು ಧ್ರುವೀಯತೆಯ ಪ್ರಕಾರಗಳು. ಈ ಒಂದು ಈ ಒಂದು ಜಾಗತಿಕ ವ್ಯವಸ್ಥೆಯಲ್ಲಿರ್ತಕ್ಕಂಥ ಮೂರು ಧ್ರುವೀಯತೆಯ ಪ್ರಕಾರಗಳು ಯಾವ ರೀತಿ ಇದ್ದಾವೆ ಅಂತಕ್ಕಂಥ ನೋಡೋದಾದರೆ, ಮೊದಲನೇದು ಏಕಧ್ರುವೀಯ ವ್ಯವಸ್ಥೆ, ದ್ವಿಧ್ರುವೀಯ ದ್ವಿಧ್ರುವೀಯ ವ್ಯವಸ್ಥೆ, ಮೂರು ಬಹುಧ್ರುವೀಯ ವ್ಯವಸ್ಥೆ. ಏನಂದ್ರೆ ಇವೊಂದಿಷ್ಟು ಪಾಯಿಂಟ್ ಹಾಕಿ ಏನಪ್ಪ ಅಂತಂದ್ರೆ ವಿವರಣೆ ಕೊಡ್ಕೊತ ಹೋದ್ರಪ್ಪ ಅಂತಂದ್ರೆ ನಿಮಗೆ ಹತ್ತರಿಂದ ಹದಿನೈದು ಅಂಕಗಳು ಫಿಕ್ಸ್ ಆಗಿ ಬರುವಂತಂದ್ರೆ ಮೇನಾಗಿ ನೀವು ಪೀಠಿಕೆ, ಅರ್ಥ, ಸ್ವರೂಪ, ಕಾರಣಗಳು, ವ್ಯಾಪ್ತಿ, ಮಹತ್ವ ಏನಾದರೂ ಕೇಳಿದ್ರಪ್ಪ ಅಂತಂದ್ರೆ ಮೊದಲಾಗಿ ಸ್ಟೆಪ್ ಬೈ ಸ್ಟೆಪ್ ಹಾಕೋತ ಹೋಗಿ ನೀವು ಅದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದೀ ಆದಲ್ಲಿ ನಿಮಗೆ ಸರಿಯಾದ ಅಂಕಗಳು ಹದಿನೈದು ಅಂಕಗಳು ಕೇಳಿದ್ರಪ್ಪ ಅಂತಂದ್ರೆ ಹದಿನೈದು ಅಂಕಗಳು ನಿಮ್ಗೆ ಫಿಕ್ಸ್ ಆಗಿ ಬರುವಂಥ ಸಂಭಾವ್ಯ ಪ್ರಶ್ನೆಗಳು ಹೆಚ್ಚಾಗಿರ್ತವೆ. ಅದಕ್ಕಾಗಿ ನೀವು ಇಷ್ಟೇನಪ್ಪ ಅಂತಂದ್ರೆ ಇಷ್ಟು ಓದ್ಕೊಂಡು ಹೋದ್ರಪ್ಪ ಅಂತಂದ್ರೆ ನಿಮ್ಗೆ ಡೆಫಿನೆಟ್ ಆಗಿ ಅಂಕಗಳು ದೊರೀತಾವೆ. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪತ್ತದ ಅಂತ ಹೇಳ್ತಾ, ಬಿ ಎ ಐದನೇ ಸೆಮಿಸ್ಟರ್ದು ಯಾವುದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಇದ್ದಾರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.